ನೀವು CBI ಕೊಡಿ, ಇಲ್ಲ ಅಂತಂದರೆ ಹೇಗಾರು CBI ಹೋಗೇ ಹೋಗುತ್ತದು. ಉದಾಹರಣೆಗೀಗ ಬ್ಯಾಂಕ್ನವರನ್ನೇ ಈ ಒಂದು ವಾಲ್ಮೀಕಿ ನಿಗಮದಿಂದ ಬ್ಯಾಂಕಿಂದ ಅವ್ರು CBI ಕೊಟ್ಟಿದ್ದಾರೆ, ಅದರಲ್ಲೂ ಅವ್ರ ಪಾತ್ರ ಇದೆ ಅನ್ನೋದು ಸುದ್ದಿ ಇದೆ. ಯಾಕೆಂದರೆ ಅವರ ಅರ್ಥ ಸಚಿವರಿದ್ದಾರೆ, ಅದ್ರ ಮುಖಾಂತರನೂ CBI ಬರ್ತಾರೆ. ಅದೇ ರೀತಿ ಮುಡಾ ಮುಖಾಂತರನೂ ಕೂಡ ಹೇಗಾರು ಅವರು ಬಂದೇ ಬರ್ತಾರೆ ತನಿಖೆಗೆ. siddaramaiah ನವರು ಜೈಲಿಗೆ ಹೋಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಈ ಸರ್ಕಾರ ತಳ್ಕೊಂಡು ಹೋಗೋ ತನಕನೂ ಕೂಡ CBIನಲ್ಲಿ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಎಷ್ಟು ದಿನ ಈ ಸರ್ಕಾರ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೀವು ಪ್ರಾಮಾಣಿಕರು ಅಂತ ರಾಜ್ಯ ಜನ ಮುಂದೆ ಗೊತ್ತಾಗಬೇಕಾದ್ರೆ ತಕ್ಷಣ BJP ಹಗರಣಗಳು ಮತ್ತು ಕಾಂಗ್ರೆಸ್ ಹಗರಣಗಳು CBI ಕೊಡಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಟ್ಟು ಇಲ್ಲ ಅದ್ರ ಮೇಲೂ ನಮ್ದು ಇಲ್ಲ ಇದ್ದೇ ಇದೆ ಅಂತ ಇವಾಗ ಅನ್ನಿಸ್ರೆ ಅದನ್ನು ಕೊಡಿ, ಎದುರಿಸಿ.
ಅವಾಗ ಹೊಂದಾಣಿಕೆ ಇದ್ದವರು ಎಲ್ಲರೂ ಸಿಕ್ಕಾಕ್ಬಿಡ್ತಾರೆ.
ಎಲ್ಲರೂ ಸಿಕ್ಕೋತಾರೆ. ಯಾರ್ಯಾರು ಹೊಂದಾಣಿಕೆ ಮಾಡ್ಕೋತಾರೆ BJPಯಿಂದ ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿಂದ BJPಗೆ, ಎಲ್ಲರೂ ಸಿಗ್ತಾರೆ. ಯಾರ್ಯಾರು ಲೂಟಿ ಮಾಡಿದ್ದಾರೆ ಅದೆಲ್ಲದೂ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ಒಂದು CBI ಕೊಡಲಿಲ್ಲ ಅಂತಂದರೆ CBIನವರೇ ಹೇಗಾದ್ರು ತೊಗೊಂಡೇ ತಗೋತಾರೆ ಅದನ್ನು. siddaramaiah ನವರು ಅವ್ರ ಜೊತೆ ಅವ್ರ ಗ್ಯಾಂಗಲ್ಲಿ ಯಾರ್ಯಾರು ಈ ರೀತಿ ಲೂಟಿ ಮಾಡಿದಾರೋ ಅನೇಕ ಮಂತ್ರಿಗಳು ಕೂಡ ಜೈಲಿಗೆ ಹೋಗೋದಿದ್ದಾರೆ, ಇದ್ರಾಗ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ಈ ಉಳಿದಂಥ 4 ವರ್ಷವೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರುತ್ತೆ ಅನ್ನುವಂಥ ನಂಬಿಕೆ ನನಗಂತೂ ಇಲ್ಲ.